Hi, welcome to my channel. E Badukigagi ಸ್ವಾಗತ. ಇವತ್ತಿನ ಆಸೆ ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ, ಸೂರ್ಯ ಕಾನ್ಸ್ಟೇಬಲ್ ಹತ್ರ ಸರ್ ಬಡವರಿಗೆ ನ್ಯಾಯನೇ ಸಿಗಲ್ವಾ ಅಂತ ಕೇಳ್ತಾನೆ. ಆವಾಗ ಅವರು ಕಾನ್ಸ್ಟೇಬಲ್ ಒಂದು ವಿಸಿಟಿಂಗ್ ಕಾರ್ಡನ್ನು ಕೊಡ್ತಾರೆ. ಇವರನ್ನು ಹೋಗಿ ಭೇಟಿಯಾಗು, ಇವರು ಕೇಸ್ ಕೋರ್ಟ್ ಮೆಟ್ಲು ಹತ್ತಕ್ಕೂ ಮುಂಚೆ ನ್ಯಾಯ ಕೊಡಿಸ್ತಾರೆ ಅಂತ ಹೇಳ್ತಾರೆ. ಆವಾಗ ಇನ್ಸ್ಪೆಕ್ಟರ್ ಸರ್ ಹೊರಗೆ ಬಂದು ಇವರು ಇನ್ನೂ ಹೋಗಿಲ್ವಾ, ಇಲ್ಲೇನು ಮಾಡ್ತಿದ್ದಾರೆ ಅಂತ ಕೇಳಿದಾಗ ಕನಕ, ಮೀನಾ, ಸೂರ್ಯ ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೊತಾರೆ, ಅವ್ರ ಅಮ್ಮನ ಬಿಟ್ಬಿಡಿ ಅಂತ ಹೇಳಿ. ಒಬ್ಬಳೇ ಹೆಣ್ಮಗಳು ಮನೇಲಿರೋದು ಕಷ್ಟ ಆಗುತ್ತೆ, ಆಮೇಲೆ ಆ ಕುಸುಮಾಗೆ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡಾಗ ಕುಸುಮನ್ನ ಸರಿ ಅಂತ ಹೇಳಿ ಪೊಲೀಸರು ನಾಳೆವರೆಗೂ ಟೈಮ್ ಕೊಡ್ತೀವಿ, ಅವನ್ನ ತಂದು ಸರೆಂಡರ್ ಮಾಡಿ ಅಂತ ಹೇಳಿ ಹೊರಗೆ ಬಿಡ್ತಾರೆ. ಈ ಕಡೆ ಕಾಗೆ ಸುಬ್ಬ ಅವನ ಹುಡುಗರ ಜೊತೆ ಕೂತಿರ್ತಾನೆ. ರೋಹಿಣಿ ಅಲ್ಲಿಗೆ ಬರೋದನ್ನು ನೋಡ್ಕೊತ ರೋಹಿಣಿ ಅಲ್ಲಿಗೆ ಬಂದು ಯಾಕೆ ಏನು ನನ್ನ ಕರೆಸಿದ್ದು ಅಂತ ಕೇಳ್ತಾಳೆ. ಆವಾಗ ದಿನೇಶನ್ನು ಹೊಡೆದು ಆ್ಯಕ್ಟಿಂಗ್ ಮಾಡಿ ಈ ಥರ ಮಲಗಿಸಿರ್ತಾರೆ. ಮಲಗಿಸಿದಾಗ ರೋಹಿಣಿ ಶಾಕಿಂದ ನೋಡ್ತಾಳೆ. ಆವಾಗ ಕಾಗೆ ಸುಬ್ಬ ಹೇಳ್ತಾನೆ, ಇವನಿಗೆ ಕೊಟ್ಟಿರೋ ಟ್ರೀಟ್ಮೆಂಟ್ಗೆ ಎರಡು ಡೇಟಿಗೆ ಈ ನಮೂನೆ ಆಗಿದೆ, ಕೇರಳಕ್ಕೆ ಕಳಿಸ್ಬೇಕು, ಅರ್ಜೆಂಟಾಗಿ ಎರಡು ಲಕ್ಷ ಕೊಡು ಅಂತ ಕೇಳ್ತಾನೆ. ಅದೇಗಾಗುತ್ತೆ, ನೀನು ಕೇಳಿರೋ ವಿಡಿಯೋ ನೀನು ನಾನು ನೀನು ಕೊಟ್ಟಿದ್ದೇನೆ, ನೀನು ನನಗೆ ಬೇಕಾಗಿರೋ ಕೆಲಸ ಮಾಡಿದೆ, ಇಲ್ಲಿಗೆ ಚಾಪ್ಟರ್ ಕ್ಲೋಸ್ ಅಂತ ಹೇಳ್ತಾಳೆ. ಆವಾಗ ರೋಹಿಣಿ ಫ್ರೆಂಡು ಸರಿ ನಾವು ಅಣಿ ಮಾಡ್ತೀವಣ್ಣ ಅಂತ ಹೇಳಿ ಹೊರಗೆ ಕರ್ಕೊಂಬರ್ತಾಳೆ. ಈ ಕಡೆ ಮೈನಾ ಮತ್ತು ಸೂರ್ಯ ಲಾಯರ್ನ ಭೇಟಿ ಆಗ್ತಾರೆ. ಲಾಯರ್ ನಡೆದಿರೋಂಥ ವಿಷಯನೆಲ್ಲ ಕೇಳ್ತಾರೆ. ಸರಿ ನಾ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಒಪ್ಕೋತಾರೆ. ಸೂರ್ಯ ಮತ್ತು ಮೀನಾ ಮನೆಗೆ ಬಂದು ಅವ್ರ ಮಾವನ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾರೆ, ಶಾಂತಿ ಹತ್ರ ಒಂದು ಮಾತು ಮಾತಾಡಿ ಕೇಸ್ ವಾಪಸ್ ತೊಗೊಳಕ್ಕೆ ಹೇಳಿಯಪ್ಪ ಅಂತೇಳಿ. ಆವಾಗ ಮನೋಜ ಎಡವಟ್ಟು ಮಾತಾಡಿದ್ದಕ್ಕೆ ಸೂರ್ಯ ಅವನು ಕೊಳ್ಪಟ್ಟಿ ಹಿಡಿದು, ನೋಡು ತಪ್ಪು ಮಾಡದೆ ಅನುಭವಿಸೋದು ಶಿಕ್ಷೆ ಏನು ಅಂತ ನನಗೆ ಮಾತ್ರ ಗೊತ್ತು ಅಂತ ಕೇಳ್ತಾರೆ. ಇನ್ನು ಈ ಕಡೆ ಶಾಂತಿ ಆ್ಯಪಲ್ ತಿಂತ ಕೂತಿರ್ತಾಳೆ. ಅಲ್ಲಿಗೆ ರಂಗನಾಥ ಬಂದು ಶಾಂತಿ ಹತ್ರ ಕೇಳ್ತಾನೆ, ಮಾಡಿರೋ ತಪ್ಪಿಂದ ನೀನು ಅವನಿಗೆ ಶಿಕ್ಷೆ ಏನು ಬೇಕೋ ಅದನ್ನು ಕೊಟ್ಟಿದ್ದೀಯಾ, ಅದು ದೊಡ್ಡದು, ಇನ್ನು ಈ ಥರ ಮಾಡಬೇಡ, ಕೇಸ್ ವಾಪಸ್ ತಗೋ ಅಂತೇಳಿ ಕೇಳ್ಕೊತಾನೆ. ಶಾಂತಿ ಆಗಲ್ಲ ಅಂತೇಳಿ ಹೇಳ್ತಾಳೆ. ಆವಾಗ ನೋಡು ಅವ್ರ ಮನೆ ಕತ್ಲಾಗುತ್ತೆ, ಅವರು ಬೀದಿಗೆ ಬರ್ತಾರೆ, ಒಂದು ಯೋಚನೆ ಮಾಡು, ಕೇಸ್ ವಾಪಸ್ ತಗೋ ಅಂದಾಗ ಶಾಂತಿ ವಿಚಾರ ಮಾಡ್ತಾಳೆ. ಸರಿ ಒಂದು ಷರತ್ತುಬದ್ಧವಾಗಿ ನಾನು ಒಪ್ಕೋತೀನಿ ಅಂತ ಹೇಳ್ತಾಳೆ. ಏನು ಅಂತ ಹೇಳಿ ಕೇಳಿದಾಗ ಮೀನಾ ಮನೆ ಬಿಟ್ಟು ಹೋಗ್ಬೇಕು ಅಂತ ಹೇಳಿದಾಗ ಅವಾಗ ಸೂರ್ಯನ ಗತಿ ಏನು ಅಂತೇಳಿ ರಂಗನಾಥ್ ಕೇಳ್ತಾನೆ. ಆವಾಗ ಇದ್ದರೆ ಒಂದು ಮೂಲೆಯಲ್ಲಿ ಇರಲಿ, ನನಗೇನು ಅಭ್ಯಂತರ ಇಲ್ಲ, ಇಲ್ಲ ಅಂದರೆ ಇಲ್ಲಿಂದ ಹೊರಟೋಗ್ಲಿ ಅಂತ ಹೇಳ್ತಾ ಅವಳ ಜೊತೆನೇ ಹೊರಟೋಗ್ಲಿ ಅಂತ ಹೇಳ್ತಾಳೆ. ಮನೋಜ್ ಕೂಡ ಶಾಂತಿ ಇರೋ ಕಡೆ ಬರ್ತಾನೆ. ಏನಪ್ಪ ಅಮ್ಮನ ಕರ್ಕೊಂಡು ಹೋಗಕ್ಕೆ ಬಂದ್ರ ಅಂತ ಹೇಳಿದಾಗ ಅವನು ಮನೋಜನ್ನ ದೂಕಿ ಹಾಗೆ ಹೋಗ್ತಾನೆ. ಆವಾಗ ಅಮ್ಮ ಒಪ್ಕೋಬೇಡಮ್ಮ, ಕೇಸ್ ವಾಪಸ್ ತಗೋಬೇಡ ಅಂತೇಳಿ ಮನೋಜ್ ಕೂಡ ಹೇಳ್ತಿರ್ತಾನೆ. ಇಲ್ಲ ಕಣೋ, ನಾನು ಈ ಅವನು ಕೇಸ್ ವಾಪಸ್ ತಗೊಳ್ಳಲ್ಲ ಅಂತ ಹೇಳ್ತಾಳೆ. ಆವಾಗ ಷರತ್ತುಬದ್ಧವಾಗಿ ಕೇಸ್ ವಾಪಸ್ ತೊಗೊತೀನಿ ಅಂತ ಹೇಳಿದಾಗ ಸೂರ್ಯನ ಬಗ್ಗೆ ಯೋಚನೆ ಮಾಡಿದರೆ ಅವನು ನಿನ್ನ ಚಚ್ಚಾಗ್ತಾನೆ ಕಣೋ, ನಿನ್ನ ಮೇಲೆ ಪ್ರೀತಿಗೋಸ್ಕರ ಇರಲಿ ಬಿಡು ಅಂತ ಹೇಳಿ ಹೇಳ್ತಾನೆ. ಈ ಕಡೆ ಸೂರ್ಯಗೆ ರಂಗನಾಥ, ನೀನು ಮೀನಾ ಮನೆ ಬಿಟ್ಟು ಹೋದರೆ ಮಾತ್ರ ಕೇಸ್ ವಾಪಸ್ ತೊಗೊತಾಳೆ ಶಾಂತಿ ಅಂತ ಹೇಳ್ತಾಳೆ. ಮುಂದಿನದನ್ನು ಕಾದು ನೋಡೋಣ. Thank you.